ಜಡಿಮಳೆ ಲೆಕ್ಕಿಸದೆ ಮೋದಿ ಅಭಿಮಾನಿಯು ಉರುಳು ಸೇವೆಯನ್ನ ಮಾಡಿದ್ದಾರೆ. ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆ ಕಡಬದ ಹಿಂದೂಪರ ಸಂಘಟನೆಗಳ ಸಕ್ರಿಯ ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ, ಮೋದಿಯವರ ಅಪ್ಪಟ ಅಭಿಮಾನಿಯು ಉರುಳು ಸೇವೆಯನ್ನ ಮಾಡಿದ್ದಾರೆ. ಕೋಡಿಂಬಾಳ ಗ್ರಾಮದ ಕುಕ್ಕೆರೆಬೆಟ್ಟು ನಿವಾಸಿ ರಘುರಾಮ್ ನಾಯ್ಕ್ ಎಂಬವರು ಮೋದಿ ಅಭಿಮಾನಿಯಾಗಿದ್ದು, ಕಡಬ ಶ್ರೀಕಂಠ ಸ್ವಾಮಿ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಕಡಬ ಶ್ರೀ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದ ತನಕ ಉರುಳು ಸೇವೆ ನಡೆದಿದೆ. ಭಾರೀ ಮಳೆಯ ನಡುವೆಯೂ ಉಪ್ಪಿನಂಗಡಿ ಸುಬ್ರಹ್ಮಣ್ಯ ರಾಜ್ಯ ಹೆದ್ದಾರಿಯ ಕಡಬ ಪೇಟೆಯಲ್ಲಿ ಉರುಳು ಸೇವೆಯನ್ನ ಮಾಡಿದ್ದಾರೆ. ಶಂಖ, ಜಾಗಟೆ ಶಬ್ದದೊಂದಿಗೆ ಜೈಕಾರವನ್ನ ಕೂಗುತ್ತಾ ರಘುರಾಮ್ ನಾಯ್ಕ್ ಅವರ ಉರುಳು ಸೇವೆಗೆ ಕಾರ್ಯಕರ್ತರು ಪ್ರೋತ್ಸಾಹವನ್ನ ನೀಡಿದ್ದಾರೆ. ರಘುರಾಮ್ ನಾಯ್ಕ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಕೂಡ ಈಶ್ವರಮಂಗಲದ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಒಂದು ವಾರದ ಉಪವಾಸ ವ್ರತವನ್ನ ಕೂಡ ಕೈಗೊಂಡಿದ್ರು. ಮೋದಿಯವರು ಮತ್ತೆ ಪ್ರಧಾನಿಯಾದರೆ ಉರುಳು ಸೇವೆ ಮಾಡುವ ಹರಕೆಯನ್ನು ಕೂಡ ಹೊತ್ತುಕೊಂಡಿದ್ರು. ಅಂತೆಯೇ ಅವರು ಹರಕೆಯನ್ನ ತೀರಿಸಿದ್ದಾರೆ.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿ ಆಗಬೇಕೆಂಬ ಉದ್ದೇಶದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುತ್ತೂರು ತಾಲೂಕಿನ ಈಶ್ವರಮಂಗಲದ ಹನುಮಗಿರಿಯಲ್ಲಿ ಏಳು ದಿವಸಗಳ ಉಪವಾಸ ವ್ರತಗೈದು ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿ, ಮೊದಲಾಗಿ ದೇಶದ ಭದ್ರತೆ, ಅದರಂತೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ ನಾನು ಈ ವ್ರತವನ್ನು ಕೈಗೊಂಡಿದ್ದೇನೆ. ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ, ಈ ಭಾರತ ದೇಶದ ಅಭಿವೃದ್ಧಿಗಾಗಿ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ನಂಬರ್ ಒನ್ ಆಗಬೇಕೆಂಬ ನನ್ನ ಉದ್ದೇಶ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ತಿಂಗಳ ಮೊದಲು ಸಂಕಲ್ಪ ಮಾಡಿದ ಹಾಗೆ ಕಡಬದ ಶ್ರೀಕಂಠ ಸ್ವಾಮಿ ಮತ್ತು ಮಹಾಗಣಪತಿ ದೇವರ ಸನ್ನಿಧಿಯಿಂದ ಕಡಬದ ರಾಜ ಬೀದಿಯಲ್ಲಿ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದವರೆಗೆ ಉರುಳು ಸೇವೆ ಮಾಡ್ತೇನೆಂಬ ಮಾತನ್ನು ದೇವರಲ್ಲಿ ಕೊಟ್ಟಿದೆ. ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಬೇಕು. ಇನ್ನು ಐದು ವರುಷ ಏನು ಸಮಸ್ಯೆ ಇಲ್ಲದೆ, ಏನು ಅಡೆತಡೆ ಇಲ್ಲದೆ ಅವರು ಪ್ರಧಾನಿ ಆಗಬೇಕು. ಮುಂದಿನ ನಲವತ್ತ ಎರಡು ಸಾವಿರದ ನಲವತ್ತ ಒಂಬತ್ತರ ತನಕ ಬಿ ಜೆ ಪಿಯ ಅಧಿಕಾರದಲ್ಲಿ ಇರಬೇಕು ಎಂಬ ಉದ್ದೇಶ ನನ್ನ ಉದ್ದೇಶ. ದೇಶದ ಭದ್ರತೆ ಅದ ಅದಕ್ಕೋಸ್ಕರ ಮಡಸ್ಥಾನ ಮಾಡಿದ್ದೇನೆ. ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಗ್ರಾಮದ ದೈವ ದಯದಿಂದ ಯಶಸ್ವಿಯಾಗಿದೆ. ಪ್ರಧಾನಮಂತ್ರಿಯವರು ಇನ್ನೂ ಈ ದೇಶದ ನರೇಂದ್ರ ಮೋದಿಯವರು ಪ್ರಧಾನಿ ಆಗಲಿ ಎಂಬ ಉದ್ದೇಶ ನನ್ನದು.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿರ್ತಕ್ಕಂಥ ಭಾರತೀಯರಿಗೆ ಇವತ್ತು ಸಂಭ್ರಮದ ಹಬ್ಬದ ದಿನ. ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ನಿರಂತರವಾಗಿ ಪ್ರಧಾನಿ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ನರೇಂದ್ರ ಮೋದಿಜಿಯವರು ಎರಡನೇವರು. ಜೊತೆ ಜೊತೆಗೆ ಕಳೆದ ಹತ್ತು ವರ್ಷ ನಿರಂತರವಾಗಿ ಒಂದು ಅಭಿವೃದ್ಧಿಪರ ಸರ್ಕಾರವನ್ನು ಕೊಟ್ಟಿರುವಂಥ ಜೊತೆಗೆ ಇಡೀ ದೇಶಕ್ಕೆ ಭದ್ರತೆಯನ್ನು ಕಲ್ಪಿಸ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದರೆ ನರೇಂದ್ರ ಮೋದಿಜಿ ಮತ್ತು ಕೇಂದ್ರ ಸರ್ಕಾರ. ಇವತ್ತು ಮೂರನೇ ಬಾರಿಗೆ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಇವತ್ತು ಕಡಬದ ನಮ್ಮ ಕಾರ್ಯಕರ್ತ ರಘುರಾಮ ಠಾಕ್ರೆಯವರು, ರಘುರಾಮ್ ನಾಯ್ಕರವರು ಇವತ್ತು ಉರುಳು ಸೇವೆ ಮಾಡೋ ಮೂಲಕ ರಥ ಆ ಒಂದು ಪ್ರಮುಖ ಬೀದಿಯಲ್ಲಿ ಶ್ರೀಕಂಠ ದೇವಸ್ಥಾನದಿಂದ ಆ ಒಂದು ದುರ್ಗಾಂಬಿಕಾ ಅಮ್ಮನವರ ಸನ್ನಿಧಿಯ ತನಕ ಉರುಳು ಸೇವೆ ಮಾಡೋ ಮೂಲಕ ನರೇಂದ್ರ ಮೋದಿಜಿಯವರು ಒಂದು ಆಡಳಿತಕ್ಕೆ ಬರಬೇಕು, ಮತ್ತೊಮ್ಮೆ ಈ ದೇಶಕ್ಕೆ ಸುಭದ್ರ ಸರ್ಕಾರ ಬರಬೇಕು ಅನ್ನುವಂಥ ಅಪೇಕ್ಷೆಯೊಂದಿಗೆ ಈ ನಗರದ ಎರಡೂ ದೇವರುಗಳಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಆ ಸೇವೆಯನ್ನು ಮಾಡಿದ್ದಾರೆ. ಅವರ ಆ ಒಂದು ಪ್ರಾರ್ಥನೆಯ ಫಲವಾಗಿ ಇವತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಮತ್ತೊಮ್ಮೆ ಬಂದಿದೆ. ಮತ್ತೊಮ್ಮೆ ಈ ದೇಶಕ್ಕೆ ಸುಭದ್ರತೆ ಮತ್ತು ಸುಭಿಕ್ಷೆ ಆಗಲಿ. ಇಡೀ ದೇಶದ ಜನ ಮುಂದಿನ ದಿನಗಳ ಸಾಮರಸ್ಯತೆಯಿಂದ ಸ ಒಂದು ಉತ್ತಮ ರೀತಿಯ ಜೀವನ ಸಾಗಿಸುವುದಕ್ಕೆ ನರೇಂದ್ರ ಮೋದಿಜಿಯವರ ಸರ್ಕಾರ ಎಲ್ರಿಗೂ ಪ್ರೇರಣಾದಾಯಿ ಕೆಲಸ ಕಾರ್ಯವನ್ನು ಮಾಡಲಿ. ಮತ್ತೊಮ್ಮೆ ಈ ದೇಶ ಇಡೀ ಪ್ರಪಂಚಕ್ಕೆ ಪೈಪೋಟಿ ಕೊಡತಕ್ಕಂಥ ಸುಪ್ರೀಂ ಪವರ್ ಆಗುವಂಥ ಇವತ್ತು ಜಗದ್ವಂದ್ಯ ಭಾರತ ಆಗುವಂಥ ದಿಕ್ಕಿನ ಕಡೆಗೆ ಸಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು ಮಾಡಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರಿಗೆ ಶುಭ ಹಾರೈಕೆ ಮಾಡಿ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.